ಟಾರ್ಗೆಟ್ ಮಾಡದೆ ಇಂತಹ ವಿಚಾರಗಳನ್ನ ಟಾರ್ಗೆಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ಎಂಟರ್ಟೈನ್ಮೆಂಟ್ನೆಲ್ಲ ಪಕ್ಕಕ್ಕಿಡೋಣ, ರದ್ದು ಮಾಡೋಣ ಅನ್ನೋದ್ರ ನಿರ್ಧಾರಕ್ಕೆ ಬಂದಿದ್ದಾರೆ. I P L tourney ರದ್ದಾಗಿದೆ. ಹೌದು ಹೌದು ಸರ್, ಹೌದು. ಸೊ ರಿಸ್ಕ್ ತಗೊಳ್ಳೋದು ಬೇಡ ಅಂತ.
ಅಲ್ಲ, ಈಗಾಗಲೇ ಪಾಕಿಸ್ತಾನದಲ್ಲಿ ಕೂಡ ಕ್ರಿಕೆಟ್ ಆಡ್ತಾ ಇದ್ದಾರೆ.
ಹಾ ಹಾ ಹಾ
ಇಲ್ಲಿ I P L ಹೇಗಿದೆ, ಅಲ್ಲಿ Pakistan premier P P L ಅಂತ ಅಲ್ಲಿ ಮಾಡಿ ಮಾಡ್ತಿದ್ದಾರೆ.
ಹೌದು, ಆಗ್ತಾ ಇದೆ. ಹಾ ಹಾ
ಅಲ್ಲೂ ಸಹಿತ ಅವರು ಆಡ್ತಾ ಇರ್ತಕ್ಕಂಥ ಒಂದು ಸ್ಟೇಡಿಯಂ ಪಕ್ಕದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿದೆ.
ಹಾ ಹಾ ಹಾ
ಹಾಗಾಗಿ ಇದೆಲ್ಲ ಈಗ ದೇಶ ಯುದ್ಧದ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾವು ಎಂಟರ್ಟೈನ್ಮೆಂಟ್ ಮಾಡ್ತೀವಿ, ನಲ್ವತ್ತು ಸಾವಿರ ಐವತ್ತು ಸಾವಿರ ಜನನ ಒಂದು ಭಾಗಕ್ಕೆ ನಾವು ಸೇರಿಸ್ತೀವಿ, ಸೆಕ್ಯೂರಿಟಿ
ಇದೆಲ್ಲ ಅಗತ್ಯ ಇಲ್ಲ ಸದ್ಯಕ್ಕೆ. ನೋ.
ಅದು ಸಾಫ್ಟ್
ಹಾ
ಮೆಜರ್ಸ್ ಆಗಲಿ, ಹಾಂ
ಸಾಫ್ಟ್ ಟಾರ್ಗೆಟ್ ಆಗುತ್ತೆ ಈಸಿ.
ಹಾ ಹಾ ಹೌದು.
ಸಾವು ನೋವು ಕ್ಯಾಶುಯಾಲಿಟಿ, ನಮ್ಮ mode of action, plan of action perfect ಆಗಿದೆ.
ಹಾ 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 hmm ಹಾ ಹಾ
ನೋಡಿ, ಏರ್ಫೋರ್ಸ್ ಅವರೇ ಏರ್ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನೇವಿ ಅವರು ನೇವಿ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಆರ್ಮಿ ಅವರು ಅವ್ರು ರೆಡಿ ಆಗಿದ್ದಾರೆ.
ಹೌದು.
ಅವರು S four S four hundred
so ಮೂರ್ ಜನ ಒಂದು ವೇದಿಕೆಯಲ್ಲಿ ಕೂತ್ಕೊಂಡಾಗ ನಿಮ್ ನಿಮ್ ಪ್ಲಾನ್ ಏನೋ ಎಲ್ರಿಗೂ ಗೊತ್ತಾಗುತ್ತೆ.
ಹೌದು ಹೌದು, ಅವ್ರವ್ರ
ಆರ್ಮಿ ಅವರು ಮಾಡ್ತಾರೆ, ಎಸ್ ಫೋರ್ ಹಂಡ್ರೆಡ್ use ಮಾಡಿ ಅವರು
ನೆಕ್ಸ್ಟ್ ಪ್ಲಾನ್.
ಈಗ
ಏರ್ ಡಿಸ್ಟ್ರಕ್ಷನ್ ಮಾಡ್ತಾರೆ.
ಅವ್ರವ್ರ ಪ್ಲಾನ್ ಅವ್ರು ಹಾಕೊಂಡಿದ್ದಾರೆ,
see
ಹ್ಮ್
ಅದನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ.
two three types of warfare ನಡೀತದೆ, ಇಂಡಿಪೆಂಡೆಂಟ್ ಆ್ಯಂಡ್ ಕೋಆರ್ಡಿನೇಟೆಡ್.
ಹಾ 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 ಬಿ ಸಿ ಸಿ ಐ ನಿರ್ಧಾರ ಆರ್ ಸಿ ಬಿ ಐ ಫ್ಯಾನ್ಸ್ಗೆ ನಿರಾಸೆ ತಂದಿದೆ ಅಂತ
ಅದಕ್ಕಿಂತಲೂ ದೊಡ್ಡ ಮ್ಯಾಚ್ ಆಗ್ತಾ ಇದೆ ಇಲ್ಲಿ.
ಆಗ್ತದೆ. ಅಂಕಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಆರ್ ಸಿ ಬಿ ಇತ್ತು.
ಅಲ್ಲೇ ಇಂಡಿಯಾ ಅಂತ ಒಂದು ಮ್ಯಾಚ್ ನಮಗೆ ಇವಾಗ.
ಪ್ಲೇ ಆಫಿಗೆ ಇನ್ನೇನು ಕೆಲ ನಿಮಿಷಗಳು ಬಾಕಿ ಇತ್ತು, ಅಂದ್ರೆ ಸ್ವಲ್ಪ ಹತ್ರದಲ್ಲೇ ಇದ್ರು. ಹನ್ನೊಂದು ಪಂದ್ಯಗಳಲ್ಲಿ ಹದಿನಾರು ಅಂಕ. ಆರ್ ಸಿ ಬಿ ಫ್ಯಾನ್ಸ್ಗೆ ನಿರಾಸೆ. ಇರ್ಲಿ ಬಿಡಿ, ಸ್ವಲ್ಪ ದಿನ ಬದಿಗಿಡಿ ಅಂತ ಎಲ್ಲರೂ ಹೇಳ್ತಾ ಇರೋದು. ಆ ಈ ಬಾರಿ ಕಪ್ ಗೆಲ್ಲುವ ತವಕದಲ್ಲಿದ್ವಿ ಆರ್ ಸಿ ಬಿ, ಬಟ್ ಈ ಕಪ್ ಗೆಲ್ಬೇಕಾಗಿರೋದು ನಾವು ಪಾಕಿಸ್ತಾನದ ಕಪ್ ಗೆಲ್ಬೇಕು. ಅತ್ಯುತ್ತಮ ಫಾರ್ಮ್ದಲ್ಲಿರುವ ಆರ್ ಸಿ ಬಿ ಆಟಗಾರರು ಅಗೇನ್ ಎಸ್ ಸತೀಶ್ ಆಂಜಿನಪ್ಪ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನ ಕೊಡ್ತಾರೆ ನಮ್ಮ ಚಾನೆಲ್ನ ಎಡಿಟರ್ ಸತೀಶ್. ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ, ರದ್ದು ಮಾಡಬಹುದು ಅಥವಾ ಪಾಸ್ ಕೊಡಬಹುದು ಅಂತ. ಸೊ ಫೈನಲಿ ರದ್ದಾಗಿದೆ, ಡೀಟೇಲ್ಸ್ ಏನಿದೆ? ಹಾ
ಎಸ್ ವಿದ್ಯಾ, ಬಹು ನಿರೀಕ್ಷೆ ಇತ್ತು ರದ್ದು ಆಗೇ ಆಗುತ್ತೆ ಅಂತ. ಯಾಕಂದ್ರೆ ಈ ಈ ಟೈಮಲ್ಲಿ ಈ ರೀತಿಯ ಭದ್ರತಾ ತುಂಬಾ ದೊಡ್ಡ ಮಟ್ಟದ ಒಂದು ಕಾರ್ಮೋಡ ಇದೆ, ಯುದ್ಧ ಯುದ್ಧ ಆಗುವಂತ ಕಾರ್ಮೋಡ ಇದೆ ಭಾರತ ಮತ್ತೆ ಪಾಕಿಸ್ತಾನದ ನಡುವೆ. ಈಗಾಗಲೇ ದಾಳಿಗಳು ಆಗ್ತಾನೆ ಇದಾವೆ ಉಭಯ ರಾಷ್ಟ್ರಗಳ ನಡುವೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಟೂರ್ನಿ ಮಾಡೋದು ಸರಿಯಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದೆ B C C I. B C C I ಮೇಲೆ ತುಂಬಾ ಒತ್ತಡ ಇತ್ತು, ಗೃಹ ಇಲಾಖೆ ಕೂಡ ಒತ್ತಡವನ್ನು ಹಾಕಿತ್ತು. ನಿನ್ನೆ ಕೂಡ ದೊಡ್ಡ ಮಟ್ಟದ ಮೀಟಿಂಗ್ ಕೂಡ ಆಗಿತ್ತು. ಸೊ ಸಹಜ ಸಹಜವಾಗಿಯೇ ಗೃಹ ಇಲಾಖೆ ಒಂದು ರೀತಿಯ ಸೂಚನೆ ಕೊಟ್ಟ ನಂತರ ಅದನ್ನು ಮುಂದುವರಿಸುವಂತಹ ಯಾವುದೇ ರೀತಿಯ ನಿರ್ಧಾರಗಳಿಗೆ ಬಿ ಸಿ ಸಿ I ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಕ್ರಿಕೆಟ್ ಮಂಡಳಿ ಆಗಿರ್ಬೋದು ಮುಂದಾಗೋದಿಲ್ಲ. ಹಾಗಾಗಿ ಸಹಜವಾಗಿಯೇ ಬಿ ಸಿ ಸಿ I ಈಗ ನಿರ್ಧಾರವನ್ನು ಅಧಿಕೃತವಾಗಿ ಪ್ರಕಟ ಮಾಡಿದೆ. ಈಗಿನ ಉಳಿದಂತಹ ಹದಿನಾರು ಪಂದ್ಯಗಳು ಸದ್ಯಕ್ಕೆ ತಾತ್ಕಾಲಿಕವಾಗಿ ರದ್ದಾಗಿದ್ದಾವೆ. ಅಂದ್ರೆ ಇಡೀ ಟೂರ್ನಿ ಕ್ಯಾನ್ಸಲ್ ಆಗಿಲ್ಲ, ಅದನ್ನ ಅದನ್ನ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಏನ್ ಟೂರ್ನಿ ಇತ್ತು ಈಗಾಗಲೇ ಎಪ್ಪತ್ನಾಲ್ಕು ಮ್ಯಾಚ್ ಅಲ್ಲಿ, ಇನ್ನು ಉಳಿದಿರ್ತಕ್ಕಂಥದ್ದು ಕೇವಲ ಹದಿನಾಲ್ಕು ಮ್ಯಾಚ್ ಮಾತ್ರ. ಸೊ ಈ ಒಂದು ಹದಿನಾರು ಮ್ಯಾಚ್ ಮಾತ್ರ, ಈ ಹದಿನಾರು ಮ್ಯಾಚ್ಗಳನ್ನ ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡಲಾಗಿದೆ. ಇಡೀ ಟೂರ್ನಿಯನ್ನ ಕ್ಯಾನ್ಸಲ್ ಮಾಡಿಲ್ಲ. ಬಹುಶಃ ಒಂದು ಒಂದು ತಿಂಗಳಾದ್ಮೇಲೆ ಮತ್ತೆ ಶುರುವಾಗಬಹುದು ಅಥವಾ ಎರಡು ತಿಂಗಳಾದ್ಮೇಲೆ ಶುರುವಾಗಬಹುದು. ಅದನ್ನ ಇನ್ನೂ ಆನಲ್ಲೇ ಇಟ್ಕೊಂಡಿದ್ದಾರೆ ಟೂರ್ನಿಯನ್ನ. ಯಾವುದೇ ಕಾರಣಕ್ಕೂ ಪೂರ್ತಿ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿಲ್ಲ ಬಿ ಸಿ ಸಿ ಐ ಒಂದು. ಜೊತೆಗೆ ಎಷ್ಟು ದಿನ ಸಸ್ಪೆಂಡು, ಒಂದು ಹದಿನೈದು ದಿನನ ಒಂದು ವಾರ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಟ್ಟಿಲ್ಲ. ಬಟ್ ಈ ಕ್ಷಣಕ್ಕೆ ಟೂರ್ನಿ ಕ್ಯಾನ್ಸಲ್ ಆಗಿದೆ, ಈ ಕ್ಷಣಕ್ಕೆ ಟೂರ್ನಿ ಸಸ್ಪೆಂಡ್ ಆಗಿದೆ ಅಷ್ಟೇ. ಇಡೀ ಸಂಪೂರ್ಣ ಟೂರ್ನಿಯನ್ನು ನಾವು ಕ್ಯಾನ್ಸಲ್ ಮಾಡಿದೀವಿ ಅಂತ ಬಿ ಸಿ ಸಿ ಐ ಹೇಳಿಲ್ಲ. ಅಂದ್ರೆ ಈ ಒಂದು ಯುದ್ಧದ ಕಾರ್ಮೋಡ ನೋಡ್ತಾ ಇದ್ರೆ ಬಹುಶಃ ಸ್ವಲ್ಪ ಒಂದು ತಿಂಗಳು ಆದ್ಮೇಲೆ ಮತ್ತೆ ಶುರುವಾಗಬಹುದು, ಎಲ್ಲವೂ ತಿಳಿ ಆದ್ಮೇಲೆ ಭದ್ರತಾ ದೃಷ್ಟಿಯಿಂದ ಎಲ್ಲ ಸರಿ ಆದ್ಮೇಲೆ ಶುರುವಾಗಬಹುದು ಅನ್ನೋ ಲೆಕ್ಕಾಚಾರ ಇದೆ Vidya.
R C B fans ಇದಕ್ಕಿಂತ ಮುಂಚೆ ಇಂಡಿಯನ್ ಫ್ಯಾನ್ಸ್ಗಳು, ಸೊ ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ, ಬೇಜಾರಾದ್ರೂ ದೇಶದ ರಕ್ಷಣೆಯಿಂದ ಸುಮ್ಮನೆ ಆಗ್ತಾರೆ ಅಲ್ವಾ?
Yes yes Vidya, definitely. ನಿನ್ನೆ ಧರ್ಮಶಾಲಾದಲ್ಲಿ ಮ್ಯಾಚ್ ರದ್ದು ಮಾಡಿದ್ರಲ್ವಾ, ಹತ್ತು ಓವರ್ ಆದ್ಮೇಲೆ ನೀವೆಲ್ಲ ಸ್ಟೇಡಿಯಂ ಇಂದ ಹೊರಗಡೆ ಹೋಗಿ ಭದ್ರತಾ ದೃಷ್ಟಿಯಿಂದ ಅಂತ ಅಲ್ಲಿನ ಪೊಲೀಸರು ಎಲ್ಲರೂ ಕೂಡ ಹೇಳಿದಾಗ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ಅವ್ರು ಯಾರೂ ಕೂಡ ಯಾಕೆ ಅಂತ ಮರುಪ್ರಶ್ನೆ ಹಾಕ್ಲಿಲ್ಲ. ಎಲ್ಲರಿಗೂ ಗೊತ್ತಾಗಿತ್ತು ಏನೋ ಸಮಥಿಂಗ್ ಭದ್ರತಾ ದೃಷ್ಟಿಯಿಂದ ದೊಡ್ಡ ಮಟ್ಟದ ಏನು ಡಿಸಿಷನ್ ಆಗಿರಬಹುದು ಅಂತ. ಹೀಗಾಗಿ ಎಲ್ಲ ವೀಕ್ಷಕರು ಹೊರಗಡೆ ಹೋದ್ರು. ಎಲ್ಲರೂ ಕೂಡ ಹೋಗ್ಬೇಕಾದ್ರೆ ನಮಗೆ ದುಡ್ಡು ದುಡ್ಡು ವಾಪಸ್ ಕೊಡಿ, ನಮಗೆ ಟಿಕೆಟ್ ಒಂದು ಟಿಕೆಟ್ ಕೊಡಿ ಅಂತ ಯಾರೂ ಕೇಳಿಲ್ಲ. ಎಲ್ಲರೂ ಕೂಡ ಜಿಂದಾಬಾದ್ ಅಂತ ಕೂಗಿದ್ರು, ಭಾರತ್ ಮಾತಾಕಿ ಜೈ ಅಂತ ಕೂಗಿದ್ರು. ಈ ರೀತಿ ಭಾರತದ ಪರವಾಗಿ ದೊಡ್ಡ ಮಟ್ಟದ ಘೋಷಣೆಗಳು ಮೊಳಗೋದು. ಅಂದ್ರೆ ಸಹಜವಾಗಿಯೇ ಕ್ರಿಕೆಟ್ಗಿಂತ ದೇಶ ದೊಡ್ಡದು, ದೇಶ ಮೊದಲು ಅನ್ನೋದನ್ನ ನಮ್ಮ ಭಾರತೀಯರು ತೋರಿಸ್ಕೊಟ್ಟಿದ್ದಾರೆ. ಸಹಜವಾಗಿಯೇ ನಾವು ಆಗ್ಲೇ ಮಾತಾಡ್ತಿದ್ವಿ, ಆರ್ ಸಿ ಬಿ ಈ ಬಾರಿ ಅತ್ಯುತ್ತಮವಾದ ಫಾರ್ಮ್ನಲ್ಲಿದೆ, ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಫ್ಯಾನ್ಸ್ ಇದ್ದಾರೆ. ಇದುವರೆಗೂ ಕೂಡ ಆರ್ ಸಿ ಬಿ ಗೆದ್ದೇ ಇಲ್ಲ I P L ನಲ್ಲಿ. ಹಾಗಾಗಿ ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಉತ್ಸಾಹದಲ್ಲಿದ್ದಾರೆ. ಈಗಾಗಲೇ ಪ್ಲೇ ಆಫ್ ಕೂಡ ಹೋಗುವಂತ ಲಿಸ್ಟ್ ನಲ್ಲಿದ್ದಾರೆ, ನಂಬರ್ ಟೂ ನಲ್ಲಿದ್ದಾರೆ ಚಾರ್ಟ್ ನಲ್ಲಿ. ಹಾಗಾಗಿ ಇವತ್ತಿನ ಪಂದ್ಯ ಇಂಪಾರ್ಟೆಂಟ್ ಆಗಿತ್ತು. ಇವತ್ತು ಗೆದ್ರೆ ಅಧಿಕೃತವಾಗಿ ಪ್ಲೇ ಆಫ್ಗೆ ಹೋಗುತ್ತೆ ಆರ್ ಸಿ ಬಿ ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ರಿಕೆಟ್ಗಿಂತಲೂ ಕೂಡ ದೇಶ ಮೊದಲು, ನಮ್ಮ ಭದ್ರತೆ ಮೊದಲು ಅನ್ನೋ ಒಂದು ನಿಟ್ಟಿನಲ್ಲಿ ಆರ್ ಸಿ ಬಿ ಫ್ಯಾನ್ಸ್ ಕೂಡ ಇದನ್ನ ಬಹುಶಃ ಸ್ವೀಕರಿಸ್ತಾರೆ. ನಿರಾಸೆ ಅಂತೇನಲ್ಲ, ಯಾಕಂದ್ರೆ ಒಂದು ತಿಂಗಳು ಅಥವಾ ಎರಡು ತಿಂಗಳು ಆದ್ಮೇಲೆ ಮತ್ತೆ ಟೂರ್ನಿ ಆಗಬಹುದು ಅನ್ನೋ ಒಂದು ಲೆಕ್ಕಾಚಾರ ಇದೆ ವಿದ್ಯಾ. ಒಂದು ಘಟನೆನ ನಾವಿಲ್ಲಿ ನೆನಪು ಮಾಡ್ಕೊಬೋದು. ಎರಡ್ ಸಾವಿರದ ಹತ್ತರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ಮ್ಯಾಚ್ ಆಗ್ತಾ ಇರುತ್ತೆ, I P L match. ಹೊರಗಡೆ ಬ್ಲಾಸ್ಟ್ ಆಗಿರುತ್ತೆ, ಬಾಂಬ್ ಬ್ಲಾಸ್ಟ್ ಆಗಿರುತ್ತೆ. ಎರಡು ಬ್ಲಾ ಸಜೀವ ಬಾಂಬ್ಗಳು ಸಿಕ್ಕಿರ್ತವೆ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗಡೆ. ಅಂದ್ರೆ ಅವಾಗ ಶಂಕರ್ ಬಿದ್ರಿ ಬೆಂಗಳೂರಿನ ಕಮಿಷನರ್ ಆಗಿರ್ತಾರೆ. ಅಂತ ಸಂದರ್ಭದಲ್ಲಿ ಗೊತ್ತಿತ್ತು ಅವ್ರಿಗೆ ಹೊರಗಡೆ ಬಾಂಬ್ ಸಿಕ್ಕಿದೆ ಅಂತ, ಜೀವಂತ ಬಾಂಬ್ ಸಿಕ್ಕಿತ್ತು. ಅಂತ ಸಂದರ್ಭದಲ್ಲೂ ಕೂಡ ಬೆಂಗಳೂರಲ್ಲಿ ಮ್ಯಾಚ್ ಆದಂತಹ ಉದಾಹರಣೆ ಇದೆ. ಮ್ಯಾಚ್ ಆಗ್ಲೂ ಕ್ಯಾನ್ಸಲ್ ಆಗಿರ್ಲಿಲ್ಲ ವಿದ್ಯಾ, ಮ್ಯಾಚ್ ಆಗಿತ್ತು, ಬಾಂಬ್ ಸಿಕ್ಕಿತ್ತು ಬೆಂಗಳೂರಲ್ಲಿ ಸ್ಟೇಡಿಯಂ ಪಕ್ಕದಲ್ಲಿ. ಹಾಗಾಗಿ ಅಂತ ಒಂದು ಕ್ಲಿಷ್ಟ ಸನ್ನಿವೇಶದಲ್ಲೂ ಕೂಡ ಮ್ಯಾಚ್ ನಡೆಸಂತಹ ಉದಾಹರಣೆ ನಮ್ಮ ಭದ್ರತಾ ಸಿಬ್ಬಂದಿ ಅಥವಾ ಪೊಲೀಸ್ಗೆ ಆ ಒಂದು ತಾಕತ್ ಇದೆ. ಬಟ್ ಈಗ ಇಡೀ ದೇಶದ ಒಂದು ಭದ್ರತಾ ವಿಚಾರಕ್ಕೆ ಬಂದಾಗ ನಾವು ದೇಶ ಮೊದಲು, ದೇಶದ ಭದ್ರತೆ ಮೊದಲು ಅನ್ನೋದನ್ನ ನಾವು ಅರ್ಥಕೊಳ್ಬೇಕಾಗುತ್ತೆ. ಹೀಗಾಗಿ ಈ ಒಂದು ಟಫ್ ಡಿಸಿಷನ್ ಅಂತ ಹೇಳ್ಬೋದು, ಟಫ್ ಡಿಸಿಷನ್ ಅಂತ ಹೇಳ್ಬೋದು. ಹಾಗಾಗಿ ಸದ್ಯಕ್ಕೆ ಸಸ್ಪೆಂಡ್ ಆಗಿದೆ. ಬಹುಶಃ ಎಲ್ಲವೂ ಸರಿಯಾದ ಮೇಲೆ ಮತ್ತೆ ಶುರುವಾಗಬಹುದಾದಂತಹ ನಿರೀಕ್ಷೆ ಇದೆ ವಿದ್ಯಾ.